ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ನೀವು? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನನ್ನ ಪ್ರೀತಿಯ ಬೆಣ್ಣೆಕೃಷ್ಣಮ್ಮ ಅವರ ಚಾನಲ್ ತಗೊಂಡಿದ್ದೇನೆ. ಬೆಣ್ಣೆಕೃಷ್ಣ ವ್ಲಾಗ್ಸ್ ಚಾನಲ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ. ಅವರು ಕೂಡ ನಮ್ಮನ್ನು ಎತ್ತರಕ್ಕೆ ಬೆಳೆಸ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ ಫ್ರೆಂಡ್ಸ್. ಅವರಲ್ಲಿ ಮೂರು ತರಹದ ಪ್ರಾಡಕ್ಟ್ಗಳಿವೆ. ಯಾವುದೆಂದರೆ face glow oil, face pack oil, weight loss powder. ಯಾರಿಗಾದರೂ ಬೇಕಿದ್ದರೆ ಅವರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಕೂಡ ನಿಮಗೆ ಖಂಡಿತ ಉತ್ತರ ಕೊಡುತ್ತಾರೆ. ಯಾರಿಗಾದರೂ ದಪ್ಪ ಇದ್ದವರು ಸಣ್ಣಗೆ ಆಗಬೇಕಾ, ಅದಲ್ಲದೆ ಆರೋಗ್ಯ ಸರಿಯಾಗಿರಬೇಕಾದರೆ ಕೂಡ ಆ ಪೌಡರನ್ನು ನೀವು ತಗೊಳ್ಳಿ, ಚೆನ್ನಾಗಿದೆ. ಅವರ ವಿಡಿಯೋಸ್ ನೋಡಿ, ನಿಮಗೆ ಖಂಡಿತ ಸ್ಫೂರ್ತಿದಾಯಕವಾಗ್ಬೋದು. ಅವರ ಫೋಟೋಸ್ ನೋಡಿ ಹೇಗಿದ್ದವರು ಹೇಗಾಗಿದ್ದಾರೆ ಅಂತ. ಫೇಸ್ ಕೂಡ ನೋಡಿ ತುಂಬ ಚೆನ್ನಾಗಿದೆ. ಅವರ ವಿಡಿಯೋಸ್ ನೋಡಿದ ಮೇಲೆ ನಿಮಗೆ ಕೂಡ ಭರವಸೆ ಬರ್ಬೋದು. ನಿಮಗೆ ಯಾರಿಗಾದರೂ ಬೇಕಿದ್ದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ಅವರ ಪ್ರಾಡಕ್ಟ್ಗಳನ್ನು ತುಂಬ ಜನರು ಕೂಡ ಪರ್ಚೇಸ್ ಮಾಡಿದ್ದಾರೆ. ನಾನು ಕೂಡ ಅವರ ಕಮೆಂಟ್ಗಳನ್ನು ಕೂಡ ನೋಡಿದ್ದೇನೆ. ನನಗಂತೂ ತುಂಬಾ ಭರವಸೆ ಇದೆ, ಯಾವುದೇ ಮೋಸ ಕೂಡ ಇಲ್ಲ. ಯಾವುದೇ ಡೌಟ್ಸ್ ಕೂಡ ಇದ್ದರೂ ಕೂಡ ಬೆಣ್ಣೆಕೃಷ್ಣ ಅಮ್ಮನವರಲ್ಲಿ ಕೇಳಿ, ಅವರು ಕೂಡ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. 15 ಡೇಸಲ್ಲಿ ವೆಯ್ಟ್ ಲಾಸ್ ಪೌಡರ್ ತಗೊಂಡ್ರೆ ಅದರ ರಿಸಲ್ಟ್ ಬಂದೇ ಬರುತ್ತದೆ. ನೋಡಿ, ನಿಮಗೆ ಯಾವುದಾದ್ರೂ ಬೇಕಿದ್ದರೆ ಅವರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ವೀಡಿಯೋಸನ್ನೆಲ್ಲ ನಾನು ನೋಡ್ತೀನಿ ಮೇಡಮ್, ತುಂಬ ಖುಷಿ ಆಗ್ತದೆ. ನೀವು ತುಂಬ ರೆಸ್ಪಾನ್ಸ್ ಮಾಡ್ತೀರಿ. ನಾವು ಕಮೆಂಟ್ ಮಾಡಿದರೂ ಕೂಡ ನೀವು ರೆಸ್ಪಾನ್ಸ್ ಮಾಡ್ತೀರಿ, ಎಷ್ಟೇ ಬ್ಯುಸಿ ಇದ್ದರೂ ಸಹ. ನಿಮಗೆ 1 ಲ್ಯಾಕ್ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. 1 ಲ್ಯಾಕ್ ಸಬ್ಸ್ಕ್ರೈಬ್ ಮೇಲೆ ಇದ್ದೀರಿ ನೀವು, ತುಂಬ ಖುಷಿ ಆಗ್ತದೆ. ಹಾಗೆ ಲೈವ್ಗೆ ಬಂದರೆ ಸಹ ನೀವು ತುಂಬ ಸಪೋರ್ಟ್ ಮಾಡ್ತೀರಿ. ಅವರ ಚಾನಲ್ಗೆ ಕನೆಕ್ಟ್ ಆಗಿ, ಇವರ ಚಾನಲ್ಗೆ ಕನೆಕ್ಟ್ ಆಗಿ ಅಂತ ಲೈವಲ್ಲಿ ಸಹ ಹೇಳ್ತೀರಿ, ತುಂಬ ಖುಷಿ ಆಗ್ತದೆ. ನಮ್ಮ ಲೈವಿಗೆ ನಾನು ಸಹ ಬರ್ತೇನೆ. ಹಾಗೆ ನಿಮ್ಮ ಪ್ರಾಡಕ್ಟ್ಗಳನ್ನು ನೋಡಿದರೆ ಕೂಡ ತುಂಬ ಖುಷಿ ಆಗ್ತದೆ ಮೇಡಮ್, ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಗ್ತಾ ಉಂಟು ನಿಮ್ಮ ವೀಡಿಯೋಸನ್ನೆಲ್ಲ ನೋಡಿದರೆ. ನಿಮ್ಮ ವೀಡಿಯೋಸ್ ನಾನು ಡೈಲಿ ನೋಡ್ತೀನಿ ಮೇಡಮ್.